ಪ್ರಪಂಚದಲ್ಲಿ ಏನೇನೋ ಇದೆ ಕಲಿಯೋದಕ್ಕೆ, ಅದೆಲ್ಲ ಬೇಡ. ನೀನೇನು ಮಾಡ್ತಾ ಇದೀಯ? ಎಲ್ಲ ಕಡೆನೂ ನಿಸರ್ಗ ಊಟ ಬಟ್ಟೆ ಸೂರಿಗೆ ಒಂದು ವ್ಯವಸ್ಥೆ ಮಾಡಿಕೊಟ್ಬಿಡುತ್ತೆ. ಅದಕ್ಕಿಂತ ಹೆಚ್ಚಾಗಬೇಕು, ನಾನು ಅಂದ್ಕೊಂಡಂಗೆ ಜೀವನವನ್ನು ರೂಪಿಸ್ಕೊಳ್ಬೇಕು. ಗೊತ್ತಿಲ್ಲದೇ ಇದ್ರೂ ಕೂಡ ತನಗೆ ಗೊತ್ತಂತೆ ನಟಿಸ್ತಾ ಜೀವನ ಮಾಡ್ತಾ ಇರ್ತಾರೆ ಇವರೇ ಹೆಚ್ಚು ಜನ. ಕೆಲವ್ರು ಏನು ಮಾಡ್ತಾರೆ, ಈ ಡಿಪ್ರೆಷನ್ ಸ್ಟೇಟಲ್ಲೇ ಜಾಸ್ತಿ ಹೊತ್ತಿರ್ತಾರೆ. ಇಂಥವ್ರಿಗೆ ಏನಾಗುತ್ತೆ, ಸ್ವಲ್ಪ ದೈಹಿಕವಾಗಿ ಕೆಲವೊಂದು ನ್ಯೂನ್ಯತೆಗಳು ಬರ್ತವೆ. ಈಕೆಗೆ ಮನೋರೋಗ, ನಾನು ಸತ್ತೋಗ್ಬಿಡ್ತೀನಿ, ಸತ್ತೋಗ್ಬಿಟ್ರೆ ನೀವು ಇನ್ನೊಂದು ಮದುವೆ ಆಗ್ತೀರಾ, ಮಕ್ಳಿಗೆ ಹೇಳ್ತಾಳೆ ನಾನು ನಿಮ್ಮನ್ನು ಬಿಟ್ಬಿಟ್ಟು ಹೋಗ್ಬಿಡ್ತೀನಿ, ಏನೂ ಇಲ್ಲ, ಯಾವ ಕಾಯಿಲೆ ಕ್ಯಾನ್ಸರ್ ಇಲ್ಲ. ಮನುಷ್ಯನಿಗೆ ಉದ್ಯೋಗಂ ಪುರುಷ ಲಕ್ಷಣಂ ಅಂತ ಕರೀತಾರೆ. ಪ್ರತಿಯೊಬ್ಬ ಮನುಷ್ಯ ಏನಾದರೂ ಒಂದು ಕೆಲಸದಲ್ಲಿ ತನ್ನನ್ನು ತಾನು ತೊಡಗಿಸ್ಕೋಬೇಕು. 1% ದಿನಕ್ಕೆ ನಾವು ಮಾಡ್ತಾರೋ ಕೆಲಸದಲ್ಲಿ ಎಲ್ಲದರಲ್ಲೂ ಬೇಡ, ಪ್ರಪಂಚದಲ್ಲಿ ಏನೇನೋ ಇದೆ ಕಲಿಯೋದಕ್ಕೆ, ಅದೆಲ್ಲ ಬೇಡ. ನೀನೇನು ಮಾಡ್ತಾ ಇದೀಯ, ನಿನ್ನ ವೃತ್ತಿ ಏನು, ನಿನ್ನ ಕೆಲಸ ಏನು, ನಿನಗೆ ಯಾವ ರೀತಿ ಸಂಪಾದನೆ ಬರ್ತಾ ಇದೆ, ಯಾವ ರೀತಿ ಸಂಬಳ ಬರ್ತಾ ಇದೆ, ಏಂತ್ರಲ್ಲಿ ನೀನು ದುಡ್ಡು ಮಾಡ್ತಾ ಇದೀಯ, ಅದರಲ್ಲಿ 1% ಬೆಳೆಯೋದಕ್ಕೆ ಏನು ಮಾರ್ಗ? ಸೊ ಅದನ್ನು ಕಂಡುಕೊಂಡು ಒಂದೇ 1% ಒಂದು ಅಕ್ಕಿ ಕಾಳು ಗಾತ್ರದಲ್ಲಿ ದಿನನಿತ್ಯ ಬೆಳೀತಾ ಇರ್ಬೇಕಾದ್ರೆ ಬೆಳೆಯಲ್ಲ. ಯಾವಾಗ ಈ ಬ್ರಹ್ಮಾಂಡದಲ್ಲಿ ಎಲ್ಲವೂ ಬೆಳೀತಾ ಇದೆ, ಭೂಮಂಡಲದಲ್ಲಿ, ಪಂಚಭೂತಗಳಲ್ಲಿ, ನಿಸರ್ಗದಲ್ಲಿ, ಯಾರ್ಯಾರು ಬೆಳೆಯೋದಿಲ್ಲ ಇವ್ರನ್ನೆಲ್ಲ ಏನು ಮಾಡ್ತದೆ ನಿಸರ್ಗ ಸಪ್ರೆಸ್ ಮಾಡುತ್ತೆ. ಅಂದರೆ ಅದ್ಮಿ ಅದ್ಮಿ ನಿನಗೆ ಮೇಲ್ ಬರಬೇಡಪ್ಪ, ನಿನ್ ಕೈಲಾಗಲ್ಲ, ಕೆಳಗಡೆ ಹೋಗು, ಕೆಳಗಡೆ ಹೋಗು, ಕೆಳಗಡೆ ಹೋಗು, ಕೆಳಗಡೆ ಹೋಗು ಅಂತ ಕೆಳಗಡೆ ಬಿಟ್ಟುಬಿಡ್ತದೆ. ಹೆಚ್ಚಂದ್ರೆ ನಿಸರ್ಗ ಏನು ಮಾಡ್ಬೋದು, ಊಟ ಬಟ್ಟೆ ಸೂರಿಗೆ ವ್ಯವಸ್ಥೆ ಮಾಡ್ಬೋದು. ಅದು ಎಲ್ಲರೂ ಕೂಡ, ನೀನು ಯಾವುದೇ ರಾಜ್ಯದಲ್ಲಿರು, ಯಾವುದೇ ಪ್ರಾಂತ್ಯದಲ್ಲಿರು, ಯಾವುದೇ ದೇಶದಲ್ಲಿರು, ಎಲ್ಲ ಕಡೆನೂ ನಿಸರ್ಗ ಊಟ ಬಟ್ಟೆ ಸೂರಿಗೆ ಒಂದು ವ್ಯವಸ್ಥೆ ಮಾಡಿಕೊಟ್ಬಿಡುತ್ತೆ. ಅದಕ್ಕಿಂತ ಹೆಚ್ಚಾಗಬೇಕು, ನಾನು ಅಂದ್ಕೊಂಡಂಗೆ ಜೀವನವನ್ನು ರೂಪಿಸ್ಕೊಳ್ಬೇಕು, ನಿರ್ಮಿಸ್ಕೊಳ್ಬೇಕು, ಸೃಷ್ಟಿಸ್ಕೊಳ್ಬೇಕು, ನನಗೇನೇನು ಬೇಕು ನಾನು ಅದನ್ನು ಪಡ್ಕಂಡೇ ಪಡ್ಕೊಳ್ತೀನಿ ಅಂತ ಯಾರ್ಯಾರು ಹೊರಟಿದ್ದಾರೆ ಇವ್ರಿಗೆಲ್ಲರಿಗೂ ಕೂಡ ಮೂಲವಾಗಿ ನಿಸರ್ಗ ಏನು ಮಾಡುತ್ತೆ, ಈ ಬೆಳವಣಿಗೆಯ ಹಾದಿ, ಅಭಿವೃದ್ಧಿ ಸಮೃದ್ಧಿ ಯಾರ್ಯಾರಿಗೆ ಇರ್ತದೋ ಇಂಥವ್ರಿಗೆ ಮಾತ್ರನೇ ಬೆಳೆಸುತ್ತೆ ಹೊರತು ಯಾರ್ಯಾರಿಗೆ ಇದು ಗೊತ್ತಿಲ್ಲ ಇವ್ರನ್ನೆಲ್ಲ ಬೆಳೆಸೋದಿಲ್ಲ. ಸೊ ನನ್ನ ಅನುಭವದಲ್ಲಿ ಈ ಇಡೀ ಭಾರತವನ್ನು 3 ಸಲ ಪ್ರದಕ್ಷಿಣೆ ಹಾಕಿದ್ದೀನಿ. ಏನು ಇಲ್ಲಿ ಕೊರತೆ ಅಂತಂದರೆ, ಗೊತ್ತಿಲ್ಲದೇ ಇದ್ರೂ ಕೂಡ ತನಗೆ ಗೊತ್ತಂತೆ ನಟಿಸ್ತಾ ಜೀವನ ಮಾಡ್ತಾ ಇರ್ತಾರೆ ಇವರೇ ಹೆಚ್ಚು ಜನ. ಒಬ್ಬರು ಮಾರ್ಗದರ್ಶಕರಿದ್ದರೂ ಕೂಡ, ಒಬ್ಬ ಅತ್ಯದ್ಭುತವಾಗಿ ಅವನ ಜೀವನವನ್ನು ರೂಪಿಸಬಲ್ಲವನು ಇದ್ದರೂ ಕೂಡ ಅವ್ರ ಹತ್ರ ಹೋಗೋದಿಲ್ಲ. ಏನೇ ಕಷ್ಟ ಬರಲಿ, ಏನೇ ಆಗಲಿ, ತನಗೆ ಏನು ಬುದ್ಧಿ ಬಂತು, ಏನು ಜ್ಞಾನ ಬಂತು ಅದರಲ್ಲೇ ಹೋಗ್ತಾ ಇರ್ತಾನೆ ಹೊರತು ಡ್ಯಾಮೇಜ್ ಆದಾಗ ಹುಡ್ಕೋ ಪ್ರಯತ್ನ ಪಡ್ತಾರೆ ಪ್ರತಿಯೊಬ್ಬರು ಅಷ್ಟೇ. ಆ ಹುಡ್ಕೋ ಪ್ರಯತ್ನ ಹೆಂಗಿರ್ತದೆ ಅಂದ್ರೆ ಅದು ಕೂಡ ತಾತ್ಕಾಲಿಕನೇ, ಶಾಶ್ವತವಾಗಿಲ್ಲ, ಸುಮ್ಮನೆ ಟೆಂಪ್ರವರಿಗೋಸ್ಕರ ಹುಡುಕ್ತಾ ಇರ್ತಾರೆ.
ಹುಡುಕಿ ಏನೋ ಒಂದು ಸಮಾಧಾನ ಸಿಗ್ಬೇಕಷ್ಟೇ, ಅವನಿಗೆ ಪರಿಹಾರ ಬೇಕಾಗಿಲ್ಲ, ಯಾವುದೇ ಮಾರ್ಗದರ್ಶನ, ಯಾವುದೇ ಜ್ಞಾನ, ಬುದ್ಧಿ ಏನೂ ಬೇಕಾಗಿಲ್ಲ, ಶಕ್ತಿ ಯುಕ್ತಿ ಇವೆಲ್ಲ ಏನೂ ಬೇಡ. ಸುಮ್ಮನೆ ತಾತ್ಕಾಲಿಕವಾಗಿ ಒಂದು ಸಮಾಧಾನ ಬೇಕು. ಅದಕ್ಕೋಸ್ಕರ ಆ ಏನಾದರೂ ಎಡವಟ್ಟಾದಾಗ, ಏನಾದರೂ ಹಂಗೆ ಹಿಂಗೆ ಲೋಪದೋಷಗಳು ಕಾಣಿಸ್ಕೊಂಡಾಗ ಅಲ್ಲಿ ಬರ್ತಾನೆ. ಬಂದು ಏನೋ ಅವಾಗ ಗೋಳಾಡಿ ಹಂಗೆ ಮಾಡಿ ಹಿಂಗೆ ಮಾಡಿ ಒಂದು ಸಲಕ್ಕೆ ಬಂದು ತಿರ್ಗಾ ಹೋಗ್ಬಿಡ್ತಾನೆ, ಮತ್ತೆ ತಿರ್ಗಾ ಬರೋದಿಲ್ಲ. ಸೊ ಈ ರೀತಿ ಸಾಕಷ್ಟು ಜನ ಅವರ ಜೀವನವನ್ನು ಹಾಳು ಮಾಡ್ಕೊಳ್ತಾ ಇರೋದು, ಅತ್ಯಮೂಲ್ಯವಾದ ಸಮಯವನ್ನು ಹಾಳು ಮಾಡ್ಕೊಳ್ತಾ ಇರ್ತಾರೆ. ಕೆಲವ್ರಿಗೆ ಇಲ್ಲ, ಇರೋ ಥರ ಆಕ್ಟ್ ಮಾಡ್ತಾ ಇರ್ತಾರೆ, ಇವ್ರನ್ನ ಬಿಟ್ಬಿಡಿ. ಬಟ್ ಪಾಪ ಕೆಲವ್ರಿಗೆ ನಿಜವಾಗ್ಲೂ ಸ್ಕಿಲ್ ಆ್ಯಂಡ್ ಟ್ಯಾಲೆಂಟ್ ಅವರಲ್ಲಿದೆ, ಆದರೆ ಅದು ಅವನಿಗೆ ರಿಸಲ್ಟ್ ಕೊಡ್ತಾ ಇಲ್ಲ, ಅವನಿಗೆ ಫಲಿತಾಂಶ ಸಿಗ್ತಾ ಇಲ್ಲ. ಅದರಿಂದ ಬಹಳ ಬಹಳ ಕಷ್ಟಪಡ್ತಾನೆ. ಕೆಲವರು 100% ರಿಸಲ್ಟ್ ಪಡೆಯೋದಕ್ಕೆ 300% ಎಫರ್ಟ್ ಹಾಕಿರ್ತಾರೆ, 500% ಎಫರ್ಟ್ ಹಾಕಿರ್ತಾರೆ. ಅಯ್ಯೋ, ಕೆಲವರು ನೋಡಿದ 1000% ಎಫರ್ಟ್ ಹಾಕಿದ್ದಾರೆ, ಆದರೂ ಕೂಡ 100% ರಿಸಲ್ಟ್ ಸಿಗ್ತಾ ಇಲ್ಲ. ಏನು ಮೂಲ ಕಾರಣ ಇವು? ಯಾಕೆ ಅವನಿಗೆ ಸಿಗ್ತಾ ಇಲ್ಲ? ಅವನಾದರೂ ಅದನ್ನು ಥಿಂಕ್ ಮಾಡಿ ಸರಿಪಡಿಸ್ಕೊಳ್ಬೇಕು. ಅವನಿಗೆ ಗೊತ್ತಾಗ್ಲಿಲ್ಲ ಅಂದರೆ ಯಾರೋ ಒಬ್ಬರು ಅದರಲ್ಲಿ ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ ಇದ್ದೇ ಇರ್ತಾರೆ. ಇಡೀ ಭೂಮಂಡಲದಲ್ಲಿ ನೀವು ಎಲ್ಲೇ ಹೋಗಿ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇದೆ. 100% ನಿಮಗೆ ಪರಿಹಾರ ಸಿಕ್ಕೇ ಸಿಗುತ್ತೆ, ವಿತ್ ರಿಸಲ್ಟ್. ಅತ್ಯದ್ಭುತವಾಗಿ ಫಲಿತಾಂಶ ನೀಡುವಂತಹ ಪರಿಹಾರಗಳು ಇದ್ದೇ ಇದ್ದಾವೆ. ಎಲ್ಲಿದ್ದಾವೆ, ಯಾರು ಕೊಡ್ತಾರೆ? ಇದು ಬೆರಳೆಣಿಕೆಯಷ್ಟು ಮಾತ್ರ. ನನ್ನ ಪ್ರಕಾರ ಲಕ್ಷದಲ್ಲಿ ಒಬ್ಬರು ಕೊಡ್ತಾರೆ. ಹುಡುಕ್ಬೇಕು. ಆ ಲಕ್ಷದಲ್ಲಿ ಹೆಂಗೆ ಫಿಲ್ಟರ್ ಮಾಡ್ತೀರ? 365 ದಿವಸದಲ್ಲೇ ನಿಮಗೆ ದೊಡ್ಡ ದೊಡ್ಡ ಕೆಲಸ ಮಾಡೋದಕ್ಕೆ ಒಂದು 10-20 ದಿವಸನ ನೀವು ಹುಡ್ಕಕ್ಕೆ ಸಾಧ್ಯವಿಲ್ಲ. ಅಂಥದ್ರಲ್ಲಿ ಲಕ್ಷದಲ್ಲಿ ಒಬ್ಬ ಎಲ್ಲಿ ಹುಡ್ಕೊಂಡು ಹೋಗ್ತೀರಾ? ಇದು ಅನ್ಬಿಲೀವೇಬಲ್. ಆದ್ರಿಂದ ಏನು ಮಾಡ್ತಾರೆ ಮನುಷ್ಯರು, ಈ ಹುಡ್ಕೋ ಪ್ರಯತ್ನ ಮಾಡೋದಿಲ್ಲ. ಅವನ ತಲೆಗೆ ಏನು ಬಂತು ಅದನ್ನೇ ಮಾಡ್ತಾ ಹೋಗ್ತಾ ಇರ್ತಾನೆ. ಇದರಲ್ಲಿ ಅವನು ಪಾಪ ಬೆಳೆಯೋದಿಲ್ಲ, ಕುಂಠಿತವಾಗುತ್ತೆ. ಯಾವಾಗ ಮನುಷ್ಯ ಈ ರೀತಿ ಆಗ್ತಾ ಹೋಗ್ತಾನೆ, ಇವನಿಗೆ ಒಂದು ಸ್ವಲ್ಪ ಬೇಸರ ಮೂಡುತ್ತೆ. ಅಯ್ಯೋ ಯಾಕೆ ಮಾಡಬೇಕು, ಎಷ್ಟು ದುಡಿದ್ರು ಅಷ್ಟೇ, ಏನು ಮಾಡಿದ್ರು ಅಷ್ಟೇ. ಆಟೋಮೆಟಿಕ್ಕಾಗಿ ಅವನಿಗೆ ಅವನೇ ಡಿಮೋಟಿವೇಟ್ ಮಾಡ್ಕೊಂಬಿಡ್ತಾನೆ. ಅವ್ನು ಮಾಡ್ಕೊಳ್ಳಿಲ್ಲ ಅಂದರೂ ಮನೆಯವರು, ಅಕ್ಕಪಕ್ಕದ ಮನೆಯವರು, ಫ್ರೆಂಡ್ ಸರ್ಕಲ್ಲು ಯಾರೋ ಅವನಿಗೆ ಡಿಮೋಟಿವೇಟ್ ಮಾಡಿಬಿಟ್ಟು ಪಾಪ ಎಷ್ಟೋ ಜನ ಜೀವನೇ ಕಳ್ಕೊಂಬಿಟ್ಟವ್ರೆ, ನೇಣ ಹಾಕೊಂಡು ಸತ್ತೋಗ್ಬಿಡ್ತಾರೆ. ಎಲ್ರಿಗೂ ಬೇಸರ ಬಂದೇ ಬರ್ತದೆ, ಅದು ಸಹಜ, ಅದು ಮನುಷ್ಯನ ಸಹಜ ಗುಣ. ಆದರೂ ಆ ಡಿಮೋಟಿವ್ ಬಂದಾಗ ಕೆಲವರು ಬರೀ ಸೆಕೆಂಡ್ ಗಟ್ಟಲೆ ಇರ್ತಾವಷ್ಟೇ, ಅದು ಸತ್ತೋಗ್ಬಿಡ್ತವೆ. ಮತ್ತೆ ತಿರ್ಗಾ ಅವನು ಹುಮ್ಮಸ್ಸಿನಿಂದ ಉತ್ಸಾಹದಿಂದ ಕೆಲಸ ಮಾಡೋದಕ್ಕೆ ಶುರು ಮಾಡ್ತಾನೆ. ಕೆಲವರು ಏನು ಮಾಡ್ತಾರೆ, ಈ ಡಿಪ್ರೆಷನ್ ಸ್ಟೇಟಲ್ಲೇ ಜಾಸ್ತಿ ಹೊತ್ತಿರ್ತಾರೆ. ಇಂಥವ್ರಿಗೆ ಏನಾಗುತ್ತೆ, ಸ್ವಲ್ಪ ದೈಹಿಕವಾಗಿ ಕೆಲವೊಂದು ನ್ಯೂನ್ಯತೆಗಳು ಬರ್ತವೆ. ಅಂದರೆ ಸೊಂಟ ನೋವು, ಆ ನೋವು, ಈ ನೋವು, ಅವು ಇವು, ಏನು ನೋವಿಲ್ಲ ಅಂದರೆ ಮನೋಜನ್ಯ ಸಮಸ್ಯೆಗಳು, ಕಿರುಕುಳ, ಮನಸ್ಸಲ್ಲಿ ಸುಮ್ಮನೆ ಏನೋ ಒಂದು ನೆಗೆಟಿವ್ ಆಗಿ ಚಿಂತೆ ಮಾಡೋದು, ಅಯ್ಯೋ ನಾನು ಯಾಕಾದರೂ ಹುಟ್ಟಿದ್ದೀನಿ, ನಮ್ಮ ಯಜಮಾನರು ತುಂಬ ಒಳ್ಳೆಯವರು, ಮೊನ್ನೆ ಯಾವುದೋ ಒಂದು ಕೇಸ್ ಬಂದಿತ್ತು, ನಿಜವಾಗ್ಲೂ ನನಗೆ ಅಳು ಬಂದ್ಬಿಡ್ತು. ಗಂಡ ಬಹಳ ಶ್ರೀರಾಮಚಂದ್ರನಂತವನು, ಒಳ್ಳೆ ಆಸ್ತಿ ಪಾಸ್ತಿ ಇದೆ, ಚೆನ್ನಾಗಿ ಮಾಡಿದ್ದಾನೆ, ಇಬ್ಬರು ಮಕ್ಕಳಿದೆ, ಮುದ್ದು ಮುದ್ದಾಗಿದ್ದಾರೆ, ಅತ್ಯದ್ಭುತವಾದ ಒಳ್ಳೆ ಮಕ್ಕಳು. ಅವಳಿಗೆ ಏನೂ ಕೊರತೆ ಇಲ್ಲ ಜೀವನದಲ್ಲಿ. ಕಾರ್ ಇದೆ, ಸ್ವಂತ ಮನೆ ಇದೆ, ಸೈಟ್ಗಳಿದ್ದಾವೆ, ಅವಳ ಹೆಸರಲ್ಲೇ ಒಂದು 5-6 ಸೈಟ್ಗಳಿದೆ, ಜಮೀನಿದೆ 2, ಇವಳ ಹೆಸರಲ್ಲಿ, ಗಂಡನ ಹೆಸರಲ್ಲಿ, ಇವಳ ಹೆಸರಲ್ಲಿ ಇರೋದೆಲ್ಲ. ಒಡವೆ ಇದೆ, 1 kg ಚಿನ್ನ ಇದೆ. ಹಾಕೊಳ್ಳೋದಕ್ಕೆ ಹೆಚ್ಚು ಕಡಿಮೆ ಒಂದು 100 ರೇಷ್ಮೆ ಸೀರೆಗಳನ್ನು ತಗೊಂಡಿದ್ದಾಳೆ. ಎಲ್ಲ ತೋರಿಸಿದ್ಲು ಪಾಪ. ಮನೆಗೆ ಹೋಗಿದ್ದೆ, ಎಲ್ಲ ನೋಡಿದೆ, ಏನೂ ಕೊರತೆ ಇಲ್ಲ ಅವಳಿಗೆ. ಮನೆಗೆ ಬೇಕಾಗಿರುವಂಥ ಎಲ್ಲ ವಸ್ತುಗಳು ತಂದ್ಕೊಟ್ಟವನ ಗಂಡ. ಕೆಲಸದವ್ರಿದ್ದಾರೆ. ಅಡುಗೆ ಮಾಡ್ತಾ ಇದ್ಲು, ಅಡುಗೆನೂ ಮಾಡೋಕ್ಕಾಗಲ್ಲ ಅಂತ ಅಡುಗೆ ಮಾಡೋಕ್ಕೂ ಪಾಪ ಕೆಲಸದವ್ರನ್ನ ಇಟ್ಟಿದ್ದ. ಇಷ್ಟೆಲ್ಲ ಇದ್ದು ಈಕೆಗೆ ಮನೋರೋಗ. ನಾನು ಸತ್ತೋಗ್ಬಿಡ್ತೀನಿ, ಸತ್ತೋಗ್ಬಿಟ್ರೆ ನೀವು ಇನ್ನೊಂದು ಮದುವೆ ಆಗ್ತೀರಾ, ಮಕ್ಳಿಗೆ ಹೇಳ್ತಾಳೆ ನಾನು ನಿಮ್ಮನ್ನು ಬಿಟ್ಬಿಟ್ಟು ಹೋಗ್ಬಿಡ್ತೀನಿ. ಏನೂ ಇಲ್ಲ, ಯಾವ ಕಾಯಿಲೆ, ಕ್ಯಾನ್ಸರ್ ಇಲ್ಲ, ಬ್ಲಡ್ ಕ್ಯಾನ್ಸರ್ ಇಲ್ಲ, ಬ್ರೈನ್ ಟ್ಯೂಮರ್ ಇಲ್ಲ, ಹಾರ್ಟ್ ಅಟ್ಯಾಕ್ ಇಲ್ಲ, ಕಿಡ್ನಿ ಫೇಲ್ಯೂರ್ ಇಲ್ಲ, BP sugar ಕೂಡ ಇಲ್ಲ. ಬಟ್ ಇವಳಿಗೆ ಏನೋ ಚಿಂತೆ. ಸೊ ಹಿಂಗೆ ನಾನು ಹೋಗ್ಬಿಡ್ತೀನಿ, ಸತ್ತೋಗ್ಬಿಡ್ತೀನಿ, ಸತ್ತೋದ್ರೆ ನಿಮಗೆಲ್ಲ ಅಡುಗೆ ಮಾಡ್ಕೊಳ್ಳೋದು ಯಾರು ಮಾಡ್ಕೊಡ್ತಾರೆ, ಎಲ್ಲ ಚೆನ್ನಾಗಿ ನೋಡ್ಕೊಳ್ಳಿ ಅಪ್ಪನ್ನ ಹಾಗೆ ಹೀಗೆ ಅಂತ ಏನೋ ಒಂದು ಚಿಂತೆ. ಯಾಕೆ ಈ ಚಿಂತೆ? ಎಲ್ಲ ಇದ್ದು ಏನೋ ಇಲ್ಲದೇ ಇದ್ರೆ ಆ ಥರ ಯೋಚನೆ ಮಾಡ್ಲಿ ಬರೋ, ಪಾಪ ಎಲ್ಲ ಇದ್ದು ಯಾಕೆ ಈ ಚಿಂತೆ? ಸೊ ಏನಕ್ಕೆ ಅಂತಂದರೆ ಮನುಷ್ಯನಿಗೆ ಉದ್ಯೋಗಂ ಪುರುಷ ಲಕ್ಷಣಂ ಅಂತ ಕರೀತಾರೆ. ಪ್ರತಿಯೊಬ್ಬ ಮನುಷ್ಯ ಏನಾದರೂ ಒಂದು ಕೆಲಸದಲ್ಲಿ ತನ್ನನ್ನು ತಾನು ತೊಡಗಿಸ್ಕೋಬೇಕು, ಕಾರ್ಯೋನ್ಮುಖನಾಗಬೇಕು. ಆ ಕಾರ್ಯೋನ್ಮುಖನಾದಾಗ ಏನಾಗುತ್ತೆ, ಈ ರೀತಿ ನಕಾರಾತ್ಮಕ ಚಿಂತನೆಗಳು ಬರೋದಿಲ್ಲ. ಬಟ್ ಕೆಲವ್ರು ಏನು ಮಾಡ್ತಾರೆ, ಬರೀ ಈ ಥರ ನೆಗೆಟಿವ್ ಚಿಂತನೆಗಳು ಮಾಡಿ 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 ಪಾಪ ಜೀವನ ಎಲ್ಲ ನರಕ. ಅವಳೆಲ್ಲಾದ್ರೂ ಹೋಗ್ಲಿ, ಸತ್ತೋಗ್ಲಿ ಪರವಾಗಿಲ್ಲ, ಗಂಡನಿಗೆ ಚಿತ್ರಹಿಂಸೆ ಕೊಡ್ತಾಳೆ. ಚಿತ್ರಹಿಂಸೆ ಅಂದ್ರೆ ಒಡೆಯೋದು ಬಡಿಯೋದು ಮಾಡಲ್ಲ, ಗೋಳಾಟ, ಒಂಥರ ಕೊರಗೋದು ಮರುಗೋದು. ಮಕ್ಕಳು ಪಾಪ ಇನ್ನೂ ಚಿಕ್ಕ ಚಿಕ್ಕ ಮಕ್ಕಳು, 7ನೇ ಕ್ಲಾಸ್ ಒಂದು, ಇನ್ನೊಂದು 5ನೇ ಕ್ಲಾಸು ಏನೋ, ಆ ಮಕ್ಕಳಿಗೆ ಸತ್ತೋಗ್ಬಿಡ್ತೀನಿ, ಸತ್ತೋದ್ರೆ ಹಿಂಗೆ ಹಂಗೆ ಅಂತ ಹೇಳ್ಕೊಳ್ತಾರೆ. ಯಾತಕ್ಕೋಸ್ಕರ ಇವೆಲ್ಲ? ಸೊ ಇದೇನು ಅಂತಂದರೆ ಒಂದು ಸಹವಾಸ, ಫ್ರೆಂಡ್ಸ್ಗಳು ಯಾರೂ ಇಲ್ಲ. ಈ ಫ್ರೆಂಡ್ಸ್ ಇದ್ರೆ ಏನಾಗುತ್ತೆ, ನಾನು ಫ್ರೆಂಡ್ಸ್ಗಳನ್ನ ಕರೆಯೋದು ಮೆಡಿಸನ್ ಅಂತ ಕರಿತೀನಿ, ಔಷಧಿಗಳು, ಫ್ರೆಂಡ್ಗಳೇ ಔಷಧಿಗಳು. ಯಾರ್ಯಾರಿಗೆ ಫ್ರೆಂಡ್ಸ್ಗಳಿಲ್ಲ ಇವ್ರಿಗೆ ಮನೋರೋಗ ಕಟ್ಟಿಟ್ಟ ಬುತ್ತಿ. ಇಲ್ಲ ಫ್ರೆಂಡ್ಸ್ ಇಲ್ಲ, ಅಟ್ಲೀಸ್ಟ್ ಗಂಡ ಮಕ್ಕಳ ಹತ್ರನಾದರೂ ನೀವು ಬಹಳ ಕ್ಲೋಸ್ ಆಗಿರಿ, ಸ್ಟ್ರಿಕ್ಟ್ ಆಗಿರಬೇಡಿ. ಕೆಲವರು ಎಷ್ಟು ಸ್ಟ್ರಿಕ್ಟ್ ಆಗಿರ್ತಾರೆ ಅಂದರೆ ಅಪ್ಪ ಒಳಗಡೆ ಬತ್ತಿದ್ದಂಗೆ ಮಕ್ಕಳೆಲ್ಲ ನೆಟ್ಟು ಕುತ್ಕೊಂಡ್ಬಿಡ್ತಾರೆ, ನಗೀತಾ ಇದ್ರೆ ಫುಲ್ ಸೈಲೆಂಟ್ ಆಗ್ಬಿಡ್ತಾರೆ. ಸೊ ಹೆದರಿಕೆ, ಅಪ್ಪ ಬಂದರೆ ಭಯ. ಆ ರೀತಿ ಇದ್ದರೆ ಖಂಡಿತವಾಗ್ಲೂ ಯಾರೂ ಬದುಕೋದಕ್ಕೆ ಸಾಧ್ಯವಿಲ್ಲ, ಜೀವನನೇ ಬೇಡ ಅಂತ ಅನಿಸ್ಬಿಡ್ತದೆ. ಆದ್ದರಿಂದ ಫ್ರೆಂಡ್ಸ್ಗಳನ್ನು ನಾನು ದಿವ್ಯ ಔಷಧ ಅಂತ ಕರಿತೀನಿ. ಫ್ರೆಂಡ್ಸ್ಗಳಿರಬೇಕು. ಕೆಲವರು ರೇಗಿಸ್ತಾರೆ, ಚುಡಾಯಿಸ್ತಾರೆ, ಸೊ ಅಣಕ ಮಾಡ್ತಾರೆ, ಮಾಡಿಸ್ಕೊಳ್ಳಿ. ಫ್ರೆಂಡ್ಸ್ ಅಂದಮೇಲೆ ಅಷ್ಟು ಮಾಡಲಿಲ್ಲ ಅಂತಂದರೆ ಅದು ಏನು ಪ್ರಯೋಜನ?
ಸೊ ಅದೆಲ್ಲ ಇರಬೇಕು. ಎಲ್ಲ ಟ್ರಿಪ್ಗೆ ಹೋಗ್ಬೇಕು ವಾರಕ್ಕೊಂದ್ಸಲ, ಎಲ್ಲ ಸಿನಿಮಾಗೆ ಹೋಗ್ಬೇಕು, ಇಲ್ಲ ಅಟ್ಲೀಸ್ಟ್ ತಿಂಗ್ಳಿಗೆ ಒಂದ್ಸಲನಾದರೂ ಹೋಗಿ, ವರ್ಷಕ್ಕೊಂದು ಆರಾಮಾಗಿ ಲಾಂಗ್ ಟ್ರಿಪ್ ಹೊಡ್ಕೊಂಡು ಬನ್ನಿ, ಫ್ರೆಂಡ್ಸ್ಗಳ ಜೊತೆ ಸುತ್ತಾಡಿ, ಅದ್ಭುತವಾಗಿರ್ತದೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಫ್ರೆಂಡ್ಸ್ ದಿವ್ಯ ಔಷಧ ನನ್ನ ಪ್ರಕಾರ. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾರ್ಯಾರಿಗೆ ಫ್ರೆಂಡ್ಸ್ಗಳು ಇರೋದಿಲ್ವೋ, ಇವಳಿಗೇನು ಅಂತಂದರೆ ಫ್ರೆಂಡ್ಸ್ಗಳು ಯಾಕಿಲ್ಲ ನಿನಗೆ ಅಂತಂದರೆ, ಅಯ್ಯೋ ಫ್ರೆಂಡ್ಸ್ಗಳು ಮಾಡ್ಕೊಂಡು ಸುಮ್ಮನೆ ಚಾಡಿ ಹೇಳ್ತಾರೆ, ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ. ಆ ಚಾಡಿ ಹೇಳೋದ್ರಲ್ಲೂ ಕೂಡ ಯಾವುದೋ ಒಂದು ರೂಪದಲ್ಲಿ ನಮಗೆ ಪಾಸಿಟಿವ್ನೆಸ್ ಸಿಗ್ತದೆ. ಆ ರೆಸ್ಪಾನ್ಸ್ ಕೊಡ್ತೀರಿ, ಏನೋ ಒಂದು ಕೇಳ್ತಾರೆ, ಹಂಗಾದ್ರೂ ಮಾಡ್ಬೇಕು. ಅದಕ್ಕೋಸ್ಕರ ಯಾರೂ ಫ್ರೆಂಡ್ಸ್ಗಳಿಲ್ಲ ಅಂದರೆ ಏನಾಗುತ್ತೆ, ಈ ರೀತಿ ನಕಾರಾತ್ಮಕವಾದ ಚಿಂತನೆಗಳು ಬಂದೇ ಬರ್ತವೆ.